ಬಿಜೆಪಿ
ನಮ್ಮ ಸಿದ್ದರಾಮಯ್ಯನವರು ಇವರು ತಲೆನ ಉಳಿಸಿದ್ರೆ ನಮ್ಮ ತಳ ಸಮುದಾಯನ ಮುಚ್ಚಬಹುದು ಅಂತ ಅವರು ಹುನ್ನಾರ. ಈ ಬಿಜೆಪಿ JDS ಅವರು ಏನು ಮಾಡ ನಮ್ಮ ತಳಮಟ್ಟದ ಉಳಿಸ್ಕೋಬೋದು. ಯಾಕಂದ್ರೆ 12ನೇ ಶತಮಾನದಿಂದ ನಮ್ಮ ಶೋಷಿತ ವರ್ಗಗಳು ಬಡ ಸಮುದಾಯಗಳನ್ನ ಶೋಷಿತ ಮಾಡ್ಕೊಂಡು ಬರ್ತಾರೆ. ಮೊದಲು ಏನಪ್ಪ ಅಂದ್ರೆ ಹಿಂದೆ ನಡೆದಿರೋಂಥ ಜನಗಳು ಒಬ್ಬೊಬ್ಬರು ಕೂಡ 100 ಜನ ಅಂದರು ಇಲ್ಲಿ ಎಲ್ಲ ಸಮುದಾಯದ ಮುಖಂಡರು ಇದ್ದಾರೆ. 10,000ದಿಂದ 15,000 ಜನ ನಮ್ಮ ಬಿಜೆಪಿ ಕಚೇರಿಗೆ 3ನೇ ತಾರೀಕು ನಾವೇನು ಮುತ್ತಿಗೆ ಹಾಕ್ತೀವಿ, ಅಲ್ಲಿ ಜಾಗನೇ ಸಾಲಬಾರ್ದು.
ಏನಪ್ಪ ಅಂತಂದ್ರೆ ಇವತ್ತು ಕಾಂಗ್ರೆಸ್ ಅವ್ರು ಗೆದ್ದಿರೋದು, ಮುಂದುಳಿದ ಜನಗಳು ಅನುಭವಿಸ್ತಾ ಇದ್ದಾರೆ ಇವತ್ತು ರಾಜಕೀಯ ಅನುಭವಗಳನ್ನ. ಆದ್ರೆ ಇವತ್ತು ಈ ಸಮಾಜಗಳನ್ನ ದಿಕ್ಕು ತಪ್ಪಿಸಿ ಮೂಲೆ ಗುಂಪು ಮಾಡ್ತಾ ಇದ್ದಾರೆ. ಇವತ್ತು ಬಿಜೆಪಿಯವರು ಅವರ ಮಂಡತನದಿಂದ ಮತ್ತೆ ದಳದವರ ಮಂಡತನದಿಂದ ಇವತ್ತು ಅವ್ರಿಗೇನೋ ಒಂದು ಪ್ರಚಾರ ಬೇಕಾಗಿದೆ. ಎಲ್ಲ ಹಿಂದುಳಿದ ಸಮಾಜಗಳನ್ನ ದಿಕ್ಕು ತಪ್ಪಿಸುವ ಒಂದು ಹುನ್ನಾರ ಅವ್ರದ್ದಾಗಿದೆ. ಅದಕ್ಕೋಸ್ಕರ ಅವರು ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದಾರೆ. ಅವ್ರಿಗೆ ಬೇರೆ ಕೆಲಸ ಇಲ್ಲ. ಈಗಾಗಲೇ ಅವ್ರೇನಪ್ಪ ಅಂತ ಹೇಳಿದ್ರೆ ಜನಸಾಮಾನ್ಯರು ಈಗ ಆಲ್ರೆಡಿ ಮೂಲೆ ಗುಂಪು ಮಾಡಿ ಕಳಿಸಿದ್ದಾರೆ. ಇಲ್ಲಿ ಈ ಮೂಡ ಹಗರಣವನ್ನ ಒಂದು
ಅವರು ಕೇಳ್ತೀನಿ ಕ್ವಶನ್ ಏನಂತ ಕೇಳ್ತೀನಿ ಅಂದ್ರೆ, ಈ ನಮ್ಮ ಏನಕ್ಕೆ ನೀವು ಈ ಥರ ಮಾಡ್ತಾ ಇದ್ದೀರಾ, ದೇವ್ರು ನಿಮ್ಗೆ ಒಳ್ಳೇದು ಮಾಡ್ತಾನ, ಮೇಡಮ್ ಮೇಲೆ ನೀವು ಈ ಥರ ಇಲ್ಲದೆ ಇರೋದು ಪಾರ್ವತಿ ಆಂಟಿ ಮೇಲೆ ಹಿಂಗೆಲ್ಲ ಮಾಡ್ತಿರಲ್ಲ ಅಂದರೆ ಅವ್ರೇನು ಹೇಳ್ತಾರೆ ಅಂದರೆ, ಅಯ್ಯೋ ನಮಗೆ ನೆಕ್ಸ್ಟು ಅಧಿಕಾರ ಬೇಕಲ್ಲ, ಅದಕ್ಕೆ ನಮ್ಗೆ ಏನೋ ಒಂದು ಮಾಡಬೇಕು ಅಂತ ಮಾಡ್ತೀವಿ ಮೇಡಮ್ ಅಂತ ಹೇಳ್ತಾರೆ. ಆತ್ಮ ವಂಚನೆ ಮಾಡ್ಕೊಂಡು ಮಾತಾಡ್ತಾರೆ. ನಿಮ್ಮ ದೇವ್ರು ಒಳ್ಳೇದಾಗುತ್ತಾ ಅವ್ರ ಮೇಲೆ? ಮುಖ್ಯಮಂತ್ರಿ ಹೆಂಡ್ತಿ ಅಂದರೆ ಎಂತೆಂಥ ಅಧಿಕಾರಿಗಳು ಎಂತೆಂಥ ಮುಖ್ಯಮಂತ್ರಿ ಹೆಂಡ್ತಿರು ಏನೇನೆಲ್ಲ ಇದು ಮಾಡ್ತಾರೆ ಅಂತ ತಮಗೆಲ್ಲ ಗೊತ್ತಿದೆ. ಆದರೆ ಅವರು ಸಿಂಪಲ್ ಒಂದು ದಿವಸ ಒಂದು ಮೀಡಿಯಾ ಮುಂದೆ ಬಂದಿಲ್ಲ, ಒಂದು ಫೋಟೋದಲ್ಲಿಲ್ಲ, ಯಾವುದೇ ಥರ ಇಲ್ಲದೆ ಇದ್ದವರು ಕಾನೂನಾತ್ಮಕವಾಗಿ ತಗೊಂಡಿರೋದು. 50-50 ಅನುಪಾತ ಯಾರು ಮಾಡಿದ್ದು?
ಬಿಜೆಪಿ ಗೌರ್ಮೆಂಟೇ ಮಾಡಿ.
ಯಾರು ಮಾಡಿದ್ದು? ಅದನ್ನ ಅವ್ರ ಮನ್ಸಲ್ಲಿ ಇಟ್ಕೊಂಡ್ರೆ, ಅದನ್ನ ಒಂದು ಯೋಚನೆ ಮಾಡ್ಕೊಂಡ್ರೆ ಸಾಕಾಗಿದೆ ಅವರು. ಅದರಿಂದ ಈ ಒಂದು ಮುತ್ತಿಗೆ ಕಾರ್ಯಕ್ರಮ ಇರ್ಬೋದು, ಏನೇ ಕಾರ್ಯಕ್ರಮ ಇರಲಿ, ನಮ್ಮ ಮಹಿಳೆಯ ಸಂಘಟನೆಗಳ ಬಗ್ಗೆ ನಾನು ವಹಿಸ್ಕೊಂಡು ನಾನು ಹೆಚ್ಚಿನ ರೀತಿಯಲ್ಲಿ ಮಹಿಳೆನ ಕರ್ಕೊಂಡ್ಬರ್ತೀನಿ ಅಂತ ಹೇಳಿ ಈ ಸಭೆಗೆ ವಂದಿಸ್ತೀನಿ.
ಇದು ಜಾತಿ ಗಣತಿ ಹೊರಗಡೆ ಬರಬೇಕಾಗಿತ್ತು. ಆ ಪಕ್ಷದಲ್ಲಿ ಕೆಲವು ಕಾರಣಾಂತರದಿಂದ ಈಗ ಇದು ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ. ಅಕ್ಸೆಪ್ಟ್ ಮಾಡ್ಕೊಂಡಿದಾರಲ್ಲ, ಈಗ ಇನ್ನೊಂದು ಸ್ವಲ್ಪ ದಿವಸಕ್ಕೆ ಎಲ್ಲಾರು ಬಿಟ್ಟು ಹೊರಗಡೆ ತಂದವರು. ಬರೀ 14 ಸೈಟ್ ಮಾತ್ರ ಸಿದ್ದರಾಮಯ್ಯನವರಿಗೆ ಮಿಸಸ್ ಕೊಟ್ಟಿದಾರಲ್ಲ, 14 ಸೈಟ್ ಮಾತ್ರ ಕೊಟ್ಟಿದಾರ ಅಷ್ಟು ದಿವಸದಿಂದ.
ಕೆಲಸ ಬಿಡಿ ನಡೀತಾ
ಅಲ್ಲ, ಅದನ್ನೇ ರೀ, ಅದು ಯಾರನ್ನಾರು ಬರ್ತಾ ಇದೆಯಾ? ಬರೀ ಬರ್ತಾ ಇರ್ತಕ್ಕಂಥದ್ದೇನು ಸಿದ್ದರಾಮಯ್ಯನವ್ರ ಮೇಲೆ? ಕಾರಣ ಏನು? ಒಬ್ಬ ಶೋಷಿತ ವರ್ಗದ ನಾಯಕ ಈ ರಾಜ್ಯದಲ್ಲಿ, ಈ ರಾಷ್ಟ್ರದಲ್ಲಿ ಒಂದು ಮುಖ್ಯಮಂತ್ರಿ ಸ್ಥಾನ ಅಲಂಕರಿಸಿದ್ದಾರೆ. ಆಮೇಲೆ ಹಿಂದುಳಿದ ವರ್ಗಗಳ ಮೇಲೆ ಏನಾಗೋಯ್ತು, ಇದು ಎಲ್ರಿಗೂ ಅನ್ವಯ ಆಗ್ತದೆ. ಯಾರೇ ಆಗಲಿ ಬಡತನ ಇರಲಿಲ್ಲ. ಈಗ ನೋಡಿ, ಒಂದ್ ದಿವಸ ಬಂತು ನಾವು ಪೇಪರ್ನಲ್ಲಿ ಜಿ ಟಿ ದೇವೇಗೌಡರು ಮಂಚೇಗೌಡರು ಲಿಸ್ಟ್ ತಕೊಂಡಾರೆ, ಜಿ ಟಿ ದೇವೇಗೌಡರ ಹೆಸರು ಲಿಸ್ಟ್ ತಕೊಂಡಾರೆ, ಅದಾಯ್ತು. ಇವತ್ತು ಯಾವ ಹೆಸರು ಕಾಣ್ತಾ ಇಲ್ಲ.
ಅದಕ್ಕೆ ನಾವೇನ್ ಹೇಳ್ತಾ ಇರೋದಂದ್ರೆ ಶಿವರಾಮ್ ಅವರೇ, ಫಸ್ಟ್ ಮೂಲಭೂತವಾಗಿ ಈ 50-50 ಅಂತ ಏನ್ ಬಂತು ಅದನ್ನ ಕರೆಕ್ಟಾಗಿ ನಾವು ಮಾಹಿತಿ ತಗೊಂಡು ನಾವು ಹಿಂದುಳಿದ ವರ್ಗದವರು, ನಾವೇನ್ ಅಹಿಂದ ವರ್ಗ ಅಂತ ಏನ್ ಹೇಳ್ತಾ ಇವತ್ತು ರಕ್ಷಣೆ ಮಾಡಬೇಕು ಅಂತಂದ್ರೆ ಅದ್ರ ಜೊತೆನಲ್ಲಿ ಸಿದ್ದರಾಮಯ್ಯನ ರಕ್ಷಣೆ ಮಾಡೋದ್ರ ಜೊತೆನಲ್ಲಿ ಅವರು ತಿಂತಾ ಇರೋದು ಯಾರ್ದು 4,000 5,000 ಕೋಟಿ ಇಡೀ ಸರ್ಕಾರದ್ದು. ಸರ್ಕಾರ ಅಂದ್ರೆ ಏನ್ ನಮ್ದು, ಅದನ್ನ ನಾವು ಪತ್ತೆ ಮಾಡಿ ಯಾರ್ಯಾರ ಯಾಗಿರ್ಲಿ ಯಾರಾದ್ರೂ ಅದನ್ನ ನಾವು ದಯಮಾಡಿ ನಾವು ಸುಮ್ ಬರೀ ಮಾತಾಡೋದು ಇಲ್ಲಿ ಹೋಗೋದು ಇದಕ್ಕಿಂತ ಇದ್ರ ಜೊತೆನಲ್ಲಿ ನಾವು ಕಾಂಗ್ರೆಸ್ ಕಮಿಟಿನಲ್ಲೂ ಕೂಡ ಹಿಂದುಳಿದ ವರ್ಗದ ಕಮಿಟಿಯವರು ಕೂಡ ನಾವು ಮಾಡ್ಬೇಕಾಗಿರೋದು ಇಷ್ಟೇ. ಏನು 50-50 ಬಂದ ಮೇಲೆ ಒಂದು ಕಾನೂನು ಅಂತ ಮಾಡ್ಕೊಂಡಿರ್ತಾರೆ. ಏನು ಸಿದ್ದರಾಮಯ್ಯನವರು ಇದನ್ನು ಕೂಡ ನಾವು ಮಾಡಬೇಕು. ಈಗ ನಾವು ಪ್ರತಿಭಟನೆ 3ನೇ ತಾರೀಕು ಕಾನೂನು ಇದು ಎಲ್ಲ ಸೇರೋಣ. ಇದ್ರ ಜೊತೆಗೆ ಅಲ್ಲಿ ಮೂಡದಲ್ಲಿ ಏನ್ ನಡೀತಾ ಇದೆ,
ಇಡೀ ಸಿದ್ದರಾಮಯ್ಯನವರು ಇದಕ್ಕೆ ಎರಡನೇ ಸಾರಿ ಏನು ಎರಡನೇ ಬಾರಿ ಮುಖ್ಯಮಂತ್ರಿ ಆಗಾರಂತ ಇನ್ನು ಎದುರು ಪಕ್ಷಗಳಿಗೆ ಏನು ಹೊಟ್ಟೆ ಕಿಚ್ಚು. ಇನ್ ಹೆಂಗಾರ ಮಾಡಿ ನಾವು ರಾಜೀನಾಮೆ ಕೊಡಿಸ್ಬಿಟ್ರ ನಮ್ದೊಂದು ದಿಟ್ಟ ಹೋರಾಟ ಆಗುತ್ತೆ. ಸಿದ್ದರಾಮಯ್ಯನವ್ರನ್ನ ನಾವು ರಾಜೀನಾಮೆ ಕೊಡಿಸ್ತು ಅಂತ ಒಂದು ಹೆಮ್ಮೆಯಿಂದ ಎದ ತಟ್ಕೋಬೋದು ಅಂತ ಓಡಾಡ್ತಾರೆ. ಆದ್ರೆ ನಾನು ಹೇಳಕ್ ಇಷ್ಟಪಡ್ತಿದ್ದೀನಿ, ಮೊನ್ನೆ ಬಿಜೆಪಿ ಅವರೇ ಆದ್ರೂ JDS ಅವರೇ, ನೀವು ಇಲ್ಲಿ ಇನ್ನೊಂದು ಪಕ್ಷ ಸೇರ್ಕೊಂಡ್ರು ಸಿದ್ದರಾಮಯ್ಯನ ಪಕ್ಷ ಅವನು ಒಂದು ವೈಟ್ ಕೂದಲಲ್ಲ, ತಲೆ ಮೇಲೆ ಒಂದು ಮುತ್ತಿನಂತ ಕೂದಲು, ಅದನ್ನು ಕೂಡ ಅಳಾಡ್ಸಕ್ಕಾಗಲ್ಲ. ಯಾಕೆ ಗೊತ್ತಾ? ಇಲ್ಲಿ ಬಂದಿರತಕ್ಕಂತ ಸಾರ್ವಜನಿಕರು ಸುಮ್ಮನೆಲ್ಲ ಎಲ್ಲಾ ಜಾತಿಗೂ ನಮ್ ಜಾತಿ, ನಮ್ಮ ಸಿದ್ದರಾಮಯ್ಯನವರ ಬಾಯಲ್ಲಿ ನಮ್ ಜಾತಿ ಮತ್ತೆ ಯಾವತ್ತೂ ಬಂದಿಲ್ಲ. ಜಾತಿ ಎಲ್ಲಾ ಜಾತಿನೂ ಎಲ್ಲಾ ಒಂದೇ ಅಂತ ತಿಳ್ಕೊಂಡಿರೋದು ಏಕೈಕ ಪಕ್ಷದ ನಾಯಕ ಅಂದ್ರೆ ನಮ್ಮ ಸಿದ್ದರಾಮಯ್ಯ ಮಾತ್ರ ಅಲ್ವೇ? ಇವತ್ತು 5 ಒಂದು ಗ್ಯಾರಂಟಿಯನ್ನು ಕೊಟ್ಟು ನಿರಂತರವಾಗಿ 5 ಗ್ಯಾರಂಟಿಗಳನ್ನು ಜನಗಳಿಗೆ ತಲುಪಿಸುವಂತ ಕಾರ್ಯಕ್ರಮ ಮಾಡ್ದಂತ ನಮ್ಮ ಪಕ್ಷ, ಏಕೈಕ ಪಕ್ಷ ಅಂದ್ರೆ ನಮ್ಮ ಕಾಂಗ್ರೆಸ್ ಪಕ್ಷ. ಹಾಗಾಗಿ ನಮ್ಮ ಸಿದ್ದರಾಮಯ್ಯನ ನೀವು ಯಾರು ಕರೆ ಕೊಟ್ಟಿಲ್ಲ, ನಾನು ಸಿದ್ದರಾಮಯ್ಯನ ಏಕೈಕ ಅಭಿಮಾನಿ ಅಂತಂದ್ರೆ ಕಟ್ಟ ಅಭಿಮಾನಿ ಸಿದ್ದರಾಮಯ್ಯನಿಗೆ. ಎಲ್ಲರೂ ನಾನು ನೀನು ಯಾರ್ಯಾರು ವಿರೋಧ ಮಾಡ್ತಾರೋ ನಾನು ಮಾತಾಡ್ತೀನಿ, ಯಾರೇ ಎದುರು ವಿರೋಧ ಪಕ್ಷಗಳನ್ನ. ನಾನು ಹೇಳೋದಿಷ್ಟೇ, ನಮ್ಮ ಸಿದ್ದರಾಮಯ್ಯನವ್ರನ್ನ ಯಾವುದೇ ಕಾರಣಕ್ಕೂ ಎಲ್ಲೂ ಏನು 5 ವರ್ಷ ಏನಿದೆ 10 ವರ್ಷ ಅವರು ಒಂದು ಕಪ್ಪು ಚುಕ್ಕಿಲ್ಲ ಹಾಳ್ದಂತ ನಮ್ಮ ಸಿದ್ದರಾಮಯ್ಯನವ್ರನ್ನ ಒಂದು ಕ್ಷಣದಲ್ಲಿ ಅವ್ರನ್ನ ಏನು ಮಾಡಕ್ಕಾಗಲ್ಲ. ನಾವು ಮೀಟಿಂಗ್ ಮಾಡಿ ನಾವು ಅದೇ ನಾವು ಸ್ಟ್ರೈಕ್ ಮಾಡ್ಲಿ ಸಿದ್ದರಾಮಯ್ಯನ ಏನು ಮಾಡ್ಕೊಳಕ್ಕಾಗೋದಿಲ್ಲ. ವಿರೋಧ ಪಕ್ಷದವರು ನೀವ್ ಎಲ್ಲಿಂದ ಎಲ್ಲಿಗಾರ ಬನ್ರಿ, ನಾವು ರೆಡಿ ಇದ್ದೀವಿ. ಇಡೀ ಜಾತಿ ಜನಾಂಗದವರು ಒಟ್ಟಾರೆ ಇದ್ದೀವಿ, ನಮ್ಮಲ್ಲಿ ಶಕ್ತಿ ಬೇಕಾದಷ್ಟಿದೆ, ನೀವೇನು ಮಾಡ್ಕೊಳಕ್ಕಾಗಲ್ಲ. ಮಿಸ್ಟರ್ ಬಿಜೆಪಿ ಅವರೇ ಹಾಗೂ JDS ಅವರೇ, ನಿಮ್ಗೆ ಇನ್ನೂ ಒಂದ್ಸತಿ ನಾವು ಕರೆ ಕೊಡ್ತೀವಿ. ನೀವು ಮಂಡ್ಯ ಅಲ್ಲ, ಮಂಡ್ಯದಿಂದ ಒಂದೇ ಜನ ಹಾಕಕ್ಕಾಗಲ್ಲ. This is my challenge. ಎಲ್ಲ ಅಭಿಮಾನಿ ಪರವಾಗಿ ನಾನು ಮಾತಾಡ್ತೀನಿ.
ಅವ್ರ ಜಮೀನು ಕೊಟ್ಟಿದ್ದಾರೆ, ಕೊಟ್ಟಿದ್ದಾರೆ ಅಥವಾ ಕಾನೂನು ಪ್ರಕಾರ ಇದು ಮಾಡಿದ್ದಾರೆ, ಇದ್ರ ಪ್ರಕಾರ ಆಗಿರ್ತಕ್ಕಂಥದ್ದು. ಇದರಲ್ಲಿ ಸಿದ್ದರಾಮಯ್ಯನವರ ಪಾತ್ರ ಇಲ್ವೇ ಇಲ್ಲ ಮುಖ್ಯಮಂತ್ರಿಗಳದ್ದು. ಇದೇನಿದ್ರು ಅವ್ರ ಹೆಂಡತಿ ಮತ್ತು ಮೂಡ. ಇದನ್ನ ಯಾರು ಕೂಡ ಬಿಂಬಿಸೋದೇ ಇಲ್ಲ. ಏನ್ ಮಾತೆತ್ತಂದ್ರೆ ಸಿದ್ದರಾಮಯ್ಯನವರು.
ಏನಿವತ್ತು ನಾವು ಒಂದು ಸಭೆಯನ್ನು ಮಾಡಿ ಏನು BJP JDS ಸಿದ್ದರಾಮಯ್ಯನವರ ವಿರುದ್ಧ ಏನು ರಾಜಕೀಯ ಹುನ್ನಾರವನ್ನು ಮಾಡ್ತಾ ಇದೆ, ಆ ಹುನ್ನಾರವನ್ನು ಖಂಡಿಸಿ ಈ ಸಭೆಯನ್ನು ಮಾಡಿರುವಂಥದ್ದು. ಏನು ಆಗಸ್ಟ್ 3ನೇ ತಾರೀಕು ಪಾದಯಾತ್ರೆಯನ್ನು ಮಾಡ್ತಾ ಇದೆ ಸಿದ್ದರಾಮಯ್ಯನವರ ವಿರುದ್ಧ. ಇಲ್ಲಿ ಭಾಳ ಪ್ರಮುಖವಾಗಿ ನಾವು ಪರಿಗಣಿಸಬೇಕಾಗಿರುವಂಥದ್ದು ಏನು ಈ ರಾಜಕೀಯ ಷಡ್ಯಂತ್ರ ಇದೆಯಲ್ಲ, BJP JDS ರಾಜಕೀಯ ಷಡ್ಯಂತ್ರ ಇದು. ಸಿದ್ದರಾಮಯ್ಯನವ್ರನ್ನ ಹೇಗಾದರೂ ಮಾಡಿ ಮುಖ್ಯಮಂತ್ರಿ ಹುದ್ದೆಯಿಂದ ಇಳಿಸಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಈ ಪಾದಯಾತ್ರೆಯನ್ನು ಹೊರಟಿರುವಂಥದ್ದು. ಇದ್ರ ಹಿಂದೆ ಭಾಳ ಕ್ಲಿಯರ್ ಕಟ್ಟಾಗಿ BJP high command ಕೂಡ ರಾಜ್ಯದ ನಾಯಕರಿಗೆ ಸುಪಾರಿ ಕೊಟ್ಟಿದೆ, ನೀವು ಸಿದ್ದರಾಮಯ್ಯವ್ರನ್ನ ಏನಾರ ಮಾಡಿ ರಾಜಕೀಯವಾಗಿ ಮುಗಿಸ್ಬೇಕು ಅಂತೇಳಿ. ಕಾರಣ ಏನು ಅಂತಂದರೆ, ಕೋಮುವಾದಿಗಳು, ಜಾತಿವಾದಿಗಳು ಕರ್ನಾಟಕ ರಾಜ್ಯದಲ್ಲಿ ತಲೆ ಎತ್ತಕ್ಕಾಗ್ತಾ ಇಲ್ಲ. ಸಿದ್ದರಾಮಯ್ಯವರು ಬಹುಜನರ ಮಹಾನ್ ದೊಡ್ಡ ನಾಯಕ, ಕೈಯಿಂದ ನಾಯಕತ್ವ ನಾಶ ಮಾಡಬೇಕು ಅಂತೇಳಿ BJP ಹೊರಟಿರುವಂಥದ್ದು. ಅವರು ಸಿದ್ದರಾಮಯ್ಯನವರು ಗಟ್ಟಿಯಾಗಿರೋರಿಗೆ ಕೋಮುವಾದಿಗಳು ಆಡಳಿತ ನಡೆಸಲಿಕ್ಕೆ ಆಗೋದಿಲ್ಲ ದಕ್ಷಿಣ ಭಾರತದಲ್ಲಿ. ಸೊ ಆ ಕಾರಣಕ್ಕಾಗಿ ಸಿದ್ದರಾಮಯ್ಯನವರ ಮುಗಿಸ್ಬೇಕೇನಾರ ಮಾಡಿ ಅನ್ನೋದು ಭಾಳ ಪ್ರಮುಖವಾಗಿ ಅವ್ರ ಒಂದು ಅಜೆಂಡಾ. ಮೂಡಾದಲ್ಲಿ ಯಾವುದೇ ಹಗರಣ ಆಗಿಲ್ಲ. ಮೂಡಾ ಹಗರಣವನ್ನು ಇಟ್ಕೊಂಡು ಏನಾರ ಮಾಡಿ ಸಿದ್ದರಾಮಯ್ಯವ್ರನ್ನ ಎಣಿಬೇಕು ರಾಜಕೀಯವಾಗಿ ಅಂತ ಹೊರಟಿರುವಂಥದ್ದು. ಮೂಡಾದಲ್ಲಿ ಸೈಟ್ ಹಂಚಿಕೆ ಆಗಿರೋದು ಬದಲಿ ನಿವೇಶದ, ಅದು ಸರ್ಕಾರನೇ ಮಾಡಿರುವಂಥ ನೀತಿ. ಸಿದ್ದರಾಮಯ್ಯವರು ಧರ್ಮಪತ್ನಿ ಮಾತ್ರ ಬದಲಿ ನಿವೇಶನ ಹಂಚಿಕೆ ಆಗಿಲ್ಲ, ಅಂಥದ್ದು 4-5 ಸಾವಿರ ಸೈಟ್ಗಳು ಬದಲಿ ನಿವೇಶನ ಹಂಚಿದ್ದಾರೆ. ಅದಕ್ಕೆ ಕಾನೂನು ಮಾಡಿದ್ದೆ BJP. 2021ರಲ್ಲಿ BJP ಸರ್ಕಾರನೇ ಇತ್ತು, ಯಡಿಯೂರಪ್ಪನೇ ಮುಖ್ಯಮಂತ್ರಿ ಆಗಿದ್ರಿ. ನಿಮ್ಮದೇ ಸರ್ಕಾರದಲ್ಲಿ ಮಾಡಿರುವಂಥ ನೀತಿ ನಿಯಮದ ಪ್ರಕಾರನೇ ಅವ್ರಿಗೆ ಸೈಟ್ ಹಂಚಿಕೆ ಆಗಿರುವಂಥದ್ದು ಬದಲಿ ನಿವೇಶನ. ಅಲ್ಲಿ ಅಕ್ರಮ ಏನು ಬಂತು? ಅಕ್ರಮ ಅಂದರೆ ತೋರಿಸ್ಬೇಕಲ್ಲ ಅಕ್ರಮ ಏನಾಗಿದೆ ಅಂತೇಳಿ. ನಾನು ದಾಖಲೆ ಸಮೇತ ಬಂದು ಚರ್ಚೆಗೆ ಅಂತ ಕರೆದಿದ್ದೆ BJP JDS ನಾಯಕರುಗಳಿಗೆ, ಒಬ್ಬನು ಬರಲಿಲ್ಲ. ಮೂಡಾದಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ಆಗಿರೋದು ಯಾವಾಗ ಅಂದರೆ 2021ರಲ್ಲಿ BJP ಅಧಿಕಾರದಲ್ಲಿತ್ತು, ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದರು. ಆಗ ಅವ್ರದೇ ಮಗ ಇವತ್ತೇನು ರಾಜ್ಯಾಧ್ಯಕ್ಷ ಇದ್ದಾರೆ BY Vijayendra, ಅವರೇ ಸಾವಿರಾರು ಕೋಟಿ ಹಗರಣವನ್ನು ಮಾಡಿದ್ದಾರೆ. ಅದಕ್ಕೆಲ್ಲ ದಾಖಲೆ ನಮ್ಮ ಹತ್ರ ಇದೆ. ದಾಖಲೆ ಸಮೇತ ನಾನು ಹೇಳ್ತಾ ಇರ್ಬೇಕಾದ್ರೆ ನನ್ನ ಮೇಲೆ ಮಾನನಷ್ಟ ಮೊಕದ್ದಮೆ ಕೇಸ್ ಹಾಕ್ಲಿ ವಿಜಯೇಂದ್ರ ಅವರು. ಮೂಡಾದಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರದ ಪಿತಾಮಹ ಯಾರ ಇದ್ರೆ ಅದು BY Vijayendra ಅವರು, ಈಗಿನ BJP ರಾಜ್ಯಾಧ್ಯಕ್ಷ. ಅವರೇ ಈಗ ಪಾದಯಾತ್ರೆ ಓಡಲಿಕ್ಕೆ ಸಿದ್ಧರಾಗಿದ್ದಾರೆ. ನಾಚಿಕೆ ಆಗ್ಬೇಕಲ್ಲ ಅವ್ರಿಗೆ. ನಿಮಗೇನ ಮನ ಮರ್ಯಾದಿದೆಯಾ ನಿಮಗೆ? ಇವ್ರ ಉದ್ದೇಶ ಇಷ್ಟೇ, ಸಿದ್ದರಾಮಯ್ಯವ್ರನ್ನ ರಾಜಕೀಯವಾಗಿ ನಾಶ ಮಾಡಬೇಕು, ಆ ಮೂಲಕ ಅಹಿಂದ ನಾಯಕತ್ವವನ್ನು ರಾಜ್ಯದಲ್ಲಿ ಅಳಿಸ್ಬೇಕು ಅಂತ. ಆಗ್ಲೇ ಹೇಳ್ದಂಗೆ ಬಹುಜನರ ನಾಯಕತ್ವವನ್ನು ಸಿದ್ದರಾಮಯ್ಯವರು ಇಟ್ಕೊಂಡಿರುವಂಥದ್ದು. ಸೊ ಆ ಕಾರಣಕ್ಕಾಗಿ ಹುನ್ನಾರ ಮಾಡ್ತಾ ಇದ್ದಾರೆ. ಇದರಲ್ಲಿ ಇನ್ನೇನು ಯಾವ ಸತ್ಯಾಂಶನೂ ಇಲ್ಲ. ಸಿದ್ದರಾಮಯ್ಯವರು ಇವತ್ತಿಗೂ ಕೂಡ ಅಪಟ ಚಿನ್ನ.
ಭ್ರಷ್ಟಾಚಾರ ರಹಿತ ರಾಜಕಾರಣಿ ಈ ದೇಶದಲ್ಲಿ ನಾನು ಅಹಿಂದ ಪರ ಅಂತೇಳಿ ಎದೆ ತಟ್ಕೊಂಡು ಹೇಳ್ತಾ ಇರೋ ಯಾರೋ ಒಬ್ಬ ನಾಯಕ ಇದ್ದರೆ ಅದು ಸಿದ್ದರಾಮಯ್ಯನವರು ಮಾತ್ರ. ಸೊ ಅಂಥ ನಾಯಕತ್ವವನ್ನು ನಾಶ ಮಾಡಕ್ಕೆ ಕೊಟ್ಟಿದ್ದೀರಲ್ಲ ನೀವು, ನಿಮ್ಮ ವಿರುದ್ಧ ಅಹಿಂದ ಸಮುದಾಯಗಳು ದಂಗೆ ಹೇಳ್ತವೆ, BJP JDS ವಿರುದ್ಧ ದಂಗೆ ಹೇಳ್ತವೆ. ಮನದಟ್ಟಾಗ್ಬೇಕು ನಿಮಗೆ, ಆ ಎಚ್ಚರಿಕೆ ಇರ್ಬೇಕು. ಸಿದ್ದರಾಮಯ್ಯ ಅಂತ ನಾಯಕನ ಯಾವುದೇ ಕಾರಣ ಮುಗ್ಸಕ್ಕೆ ಬಿಡೋದಿಲ್ಲ ಈ ವರ್ಗಗಳು. ಅವ್ರ ಬೆನ್ನೆಲುಬು ನಿಂತು ಅವ್ರಿಗೆ ರಕ್ತ ಕೊಟ್ಟಾರು ಸರಿ, ಪ್ರಾಣ ಕೊಟ್ಟಾರು ಸರಿ, ಅವ್ರ ರಕ್ಷಣೆ ಮಾಡ್ಕೊಳ್ಳುವಂಥ ಜವಾಬ್ದಾರಿ ನಮ್ಮ ಮೇಲಿದೆ, ನಾವು ಮಾಡ್ತೀವಿ ಕೂಡ. ಸೊ ಆ ಕಾರಣಕ್ಕಾಗಿ ನಾವು ಪಾದಯಾತ್ರೆಯನ್ನು ಖಂಡಿಸಿ, ಆ ಹುನ್ನಾರವನ್ನು ಖಂಡಿಸಿ, BJP ಸಂದರ್ಭದ ಹಗರಣಗಳ ತನಿಖೆ ಆಗಬೇಕು ಅಂತೇಳಿ ಒತ್ತಾಯ ಮಾಡಿ 3ನೇ ತಾರೀಕು BJP ಕಚೇರಿಗೆ, ಮೈಸೂರಿನ BJP ಕಚೇರಿಗೆ ಮುತ್ತಿಗೆ ಹಾಕ್ತಿರುವಂಥದ್ದು. ರಾಮಸ್ವಾಮಿ ಸರ್ಕಲ್, ಸಾರಿ, ಇದು ಮಹಾರಾಜ ವೃತ್ತದಿಂದ ನಾವು ಹೊರಡ್ತೇವೆ.
ಮಹಾರಾಜ
ಮಹಾರಾಜ ವೃತ್ತದಿಂದ ಅಸೆಂಬಲ್ ಆಗಿ ಅಲ್ಲಿಂದ ಗಾಂಧಿ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಕೋರ್ಟ್ ಮುಂಭಾಗದಲ್ಲಿ ಅಲ್ಲಿಂದ BJP ಕಚೇರಿಗೆ ಮುತ್ತಿಗೆ ಹಾಕೋ ಕೆಲಸ ಮಾಡ್ತೇವೆ. ಈ ಒಂದು ಮುತ್ತಿಗೆ ಕಾರ್ಯಕ್ರಮಕ್ಕೆ ನಾಡಿನ ಎಲ್ಲ ಜನಗಳು, ಸಿದ್ದರಾಮಯ್ಯ ಅಭಿಮಾನಿಗಳು, ಅಹಿಂದ ಸಮುದಾಯದ ಎಲ್ಲ ಮುಖಂಡರುಗಳು, ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರು, ಮುಖಂಡರುಗಳು ಬೆಂಬಲ ಕೊಡಬೇಕು. ಪ್ರಗತಿಪರ ಸಂಘಟನೆಗಳು, ಪ್ರಗತಿಪರ ಚಿಂತಕರುಗಳು ಬೆಂಬಲ ಕೊಡಬೇಕು ಅಂತೇಳಿ ನಾನು ಈ ಮಾಧ್ಯಮದ ಮೂಲಕ ಅವರಿಗೆ ಮನವಿಯನ್ನು ಮಾಡ್ತೇನೆ.
2000 ಯಾಕೆ ಸರ್ ಮೌನವಾಗಿದ್ದೀರಿ?
2021ರಲ್ಲಿ ನಾನು ಭಾಳ ದೊಡ್ಡ ಮಟ್ಟದ ಹೋರಾಟ ಮಾಡಿದ್ದೆ. ವಿಜಯೇಂದ್ರ ಮತ್ತು ಅಲ್ಲಿ ಡಾಕ್ಟರ್ DB Natesh ಅಂತೇಳಿ ಒಬ್ಬರು ಕಮಿಷನರ್ ಆಗಿದ್ದರು. ಅವರ ಭ್ರಷ್ಟಾಚಾರಗಳನ್ನು ನಾನು ದಾಖಲೆ ಸಮೇತ ಅವತ್ತೇ ಸರ್ಕಾರಕ್ಕೆ ಮನವಿ ಕೊಟ್ಟು ದಾಖಲೆಗಳ ಸಮೇತ ಕೊಟ್ಟಿದ್ದೆ. ಅದಕ್ಕೆ ಸಂಬಂಧಪಟ್ಟ ದಾಖಲೆ ಕೂಡ ಇದೆ ನನಗೆ, ಸರ್ಕಾರ ಪತ್ರ ಕೂಡ ಬರೆದಿದೆ, ನಾವು ಕ್ರಮ ತಗೋತೀವಿ ಅದ್ರ ಮೇಲೆ. ಅವತ್ತು ಯಾವ ಕ್ರಮ ತಗೊಳ್ಳಿಲ್ಲ. ಇದೇ ಮುಖ್ಯಮಂತ್ರಿಯಾಗಿ ಯಡಿಯೂರಪ್ಪನವರು ಅಧಿಕಾರದಲ್ಲಿದ್ದರು. ಅವತ್ತೇ ಅದನ್ನ CBI ಕೊಡಿ ಅಂತೇಳಿ ನಾನು ಒತ್ತಾಯ ಮಾಡಿದ್ದೆ. 2021ರಲ್ಲಿ ಏನು ಸಾವಿರಾರು ಕೋಟಿ ಭ್ರಷ್ಟಾಚಾರ ಆಗಿದೆಯೋ ಅದಕ್ಕೆ ಮೂಲ ಕಾರಣ ವಿಜಯೇಂದ್ರ ಮತ್ತು ಅವ್ರ ಪಾಟಾಲಂ ಸೇರ್ಕೊಂಡು ಮಾಡಿರುವಂಥದ್ದು. ಅದಕ್ಕೆ ನ್ಯಾಯಾಂಗ ತನಿಖೆ ಬೇಡ, CBI ತನಿಖೆ ಕೊಡಿ ಅಂತ ಅವತ್ತೇ ನಾನು ಒತ್ತಾಯ ಮಾಡಿದ್ದೆ. ಸುಮಾರು 3 ತಿಂಗಳುಗಳ ಕಾಲ ಸತತವಾಗಿ ಮೂಡವನ್ನು ಭ್ರಷ್ಟಮುಕ್ತಗೊಳಿಸಿ ಅಂತೇಳಿ ಅಭಿಯಾನ ಶುರು ಮಾಡಿದ್ದೆ. ಆಗ ನಮ್ಮ ವಿಧಾನಸಭೆಯ ಮಾಜಿ ಸ್ಪೀಕರ್ ಕೃಷ್ಣ ಅವರು ನಮ್ಮ ಜೊತೆಗೆ ಭಾಳ ದೊಡ್ಡ ಮಟ್ಟದ ಸಾಥ್ ಕೊಟ್ಟಿದ್ರು. ಸಹಿ ಸಂಗ್ರಹದಿಂದ ಹಿಡಿದು ಭಾಳಷ್ಟು ಹೋರಾಟಗಳು ಮಾಡಿದ್ರು. ಆವತ್ತು ಯಾರು ಧ್ವನಿ ಎತ್ತಲೇ ಇಲ್ಲ. ವಿಜಯೇಂದ್ರ ಎಲ್ಲ ಹೋಗಿದ್ರಪ್ಪ ಅವತ್ತು? ನೀವು BJP ರಾಜ್ಯದ ಉಪಾಧ್ಯಕ್ಷರಾಗಿದ್ರಿ ತಾವು, ಯಾಕೆ ಅವತ್ತು ಮೂಡ ಭ್ರಷ್ಟಾಚಾರದ ವಿರುದ್ಧ ನೀವು ಮಾತು? ಯಾಕೆಂದರೆ ನಿಮ್ಮದೇ ಇದೆಯಲ್ಲ ಭ್ರಷ್ಟಾಚಾರ, ನೀವೇ ಭಾಗಿಯಾಗಿದ್ದೀರಿ.
ಎಷ್ಟೇ ಅವರು
ಅವತ್ತು ಮಹಾದೇವಸ್ವಾಮಿ ಇರ್ಬೋದು, ಜೂ ಅಧ್ಯಕ್ಷರಾಗಿದ್ದರು. ಜೂ ಅಧ್ಯಕ್ಷರ ಜೊತೆ ಮಹಾದೇವಸ್ವಾಮಿ ಅವ್ರ ಜೊತೆ ಮೂಡ ಅಧ್ಯಕ್ಷರು, ಮೂಡ ಕಮಿಷನರ್ ಆಗಿರ್ತಾರೆ DB Natesh.
commissioner, ಸರ್ಕಾರಿ
ಹೆಲಿಕಾಪ್ಟರ್ ದೇವಸ್ಥಾನಕ್ಕೆ ಹೋಗ್ತಾರೆ ಅವ್ರ ಜೊತೆ.
ಅಧಿಕಾರಿ.
ನೋಡ್ರಿ, ಒಬ್ಬ KS ಅಧಿಕಾರಿ ಒಬ್ಬ ರಾಜಕಾರಣಿ ಜೊತೆ, ಅದು ನಾನು ಆರೋಪ ಮಾಡಿದಂಥ ಸಂದರ್ಭದಲ್ಲಿ ಭ್ರಷ್ಟಾಚಾರ ನಡೀತದೆ ಅಂಥ ಸಂದರ್ಭದಲ್ಲಿ ಹೆಲಿಕಾಪ್ಟ್ರಲ್ಲಿ ಇವರು ಓಡಾಡ್ತಾರೆ. ಒಬ್ಬ ಅಧಿಕಾರಿ ಹೆಲಿಕಾಪ್ಟರ್ ಓಡಾಡ್ತಾರೆ ಅಂತಂದರೆ ಅವರ ಪ್ರಭಾವ ಇನ್ನೆಷ್ಟು ಮಟ್ಟಿಗೆ ಇರಬೇಕು ಅಂತ ಯೋಚನೆ ಮಾಡಿ. ಅಂದರೆ ಆವಾಗ ಪೊಲಿಟಿಕಲ್ ಪವರ್ ಮತ್ತು ಅಡ್ಮಿನಿಸ್ಟ್ರೇಟಿವ್ ಪವರ್ ಎರಡನ್ನೂ ಉಪಯೋಗಿಸ್ಕೊಂಡು ವಿಜಯೇಂದ್ರ ಅವರು ಮೂಡದಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡಿದ್ದಾರೆ. ಈಗ ಅದನ್ನು ಸಿದ್ದರಾಮಯ್ಯ ಅವರು ಮೂಗಿ ಒರ್ಸೋಕ್ಕೆ ಪ್ರಯತ್ನ ಮಾಡ್ತಿದ್ದೀರಿ ನೀವು.
ಹಾಗಾದ್ರೆ
ಈಗಲೂ ವಹಿಸಲಿ, ನಾವು ಬೇಡ ಅಂತ ಹೇಳ್ತಲ್ಲ. ನಾವು ಅದನ್ನೇ ನಾವು ಮೊನ್ನೆ ನಿರ್ಣಯ ಕೂಡ ಅದೇ ಮಾಡಿದ್ವಿ. ಏನು ಬದಲಿ ನಿವೇಶನಗಳಿದೆ ಅದೆಲ್ಲ ರದ್ದುಪಡಿಸಲಿ. ಸಿದ್ದರಾಮಯ್ಯ ಅವರು ಧರ್ಮಪತ್ನಿ ಕೊಟ್ಟಿದ್ರಲ್ಲ ಅದನ್ನೂ ಸೇರಿದಂಗೆ ಎಲ್ಲ ಸರ್ಕಾರ ವಾಪಸ್ ತಗೊಂಡು CBI ತನಿಖೆ ಕೊಡಲಿ. ಆಗ ಯಾವ ಮುಕ್ತಿಂದನೇ ಅವ್ನು ಬೀರಿಗೆ ಹೋಗ್ತಾನೆ, ಜೈಲ್ಗೆ ಹೋಗ್ತಾನೆ. ಯಾರು ಮಾಡಿರ್ಬೇಕು? 5,000 ಕೋಟಿ, 5,000 ಬದಲಿ ನಿವೇಶನಗಳು ಹಂಚಿಕೆ ಆಗಿರೋದು.
ಕೋಟಿಗಳಾಗಿವೆ.
ಅದು ಯಾವುದೂ ಎಲ್ಲನೂ ಬಿಟ್ಬಿಟ್ಟು ಸಿದ್ದರಾಮಯ್ಯ ಅವರ ಕುಟುಂಬಕ್ಕೆ ಮಾತ್ರ ಕೊಟ್ಟಿದ್ದಾರೆ, 14 ಸೈಟ್ ಕೊಟ್ಟಿದ್ದಾರೆ, ಅದನ್ನ ಮಾತ್ರ ಪಾಯಿಂಟ್ ಔಟ್ ಮಾಡ್ತಿದ್ರಲ್ಲಿ ಯಾಕೆ?
ಡೋನರ್ ಎಷ್ಟು
ಇದ್ರ ಉದ್ದೇಶ ಏನು? 5,000 ಬದಲಿ ನಿವೇಶನಗಳು ಮೂಡಾದಲ್ಲಿ ಆಗಿರುವಂಥದ್ದು 50-50 ಇದರಲ್ಲಿ.
50-50.
ಅವೆಲ್ಲನೂ ಬಿಟ್ಬಿಟ್ಟು ಬರೀ ಇದನ್ನೇ ಇಟ್ಕೊಂಡು ಎಳೆದಾಡುವಂಥ ಉದ್ದೇಶ ಏನಿದೆ? ಅದ್ರ ಇದ್ರಿಂದ ಪಾದಯಾತ್ರೆ ಮಾಡ್ಬೇಕಲ್ಲ, BJP JDS ಮಾಡ್ಬೇಕಲ್ಲ. ಇಲ್ಲಿ ಉದ್ದೇಶ ಇನ್ನೊಂದು ಏನು ಅಂದರೆ, ಅವ್ರಿಗೆ ಈ ಜಾತಿ ಜನಗಣತಿ ವರದಿ ಬಂತು, ಅದನ್ನು ಸ್ವೀಕಾರ ಮಾಡಿದ್ರು. ಭಾಳ ಉದ್ದೇಶ ಇಂಥವಿದಾವೆ ಭಾಳಷ್ಟು. ಇನ್ನು ಆ ಜಾತಿ ಗಣತಿ ವರದಿ ಒಪ್ಕೊಂಬಿಟ್ಟು ಅದನ್ನ ಅನುಷ್ಠಾನಗೊಳಿಸ್ಬಿಟ್ರೆ ನಮ್ದೆಲ್ಲ ರಾಜಕೀಯ ಅಸ್ತಿತ್ವ ಹೋಗ್ಬಿಡ್ತದೆ ಅಂತ ಹೇಳಿ ಕೋಮುವಾದಿಗಳು ಜಾತಿವಾದಿಗಳು ಮಾಡ್ತಾ ಇರೋ ಹುನ್ನಾರ ಇದು. ಅದರಲ್ಲೂ ಸೇರ್ಕೊಂಡಿದೆ ಇದೊಂದು. ಯಾಕೆಂದರೆ ಈಗ ನಮ್ಮ ನಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ಸವಲತ್ತುಗಳು ಸಿಕ್ಕಿದ್ರೆ ನಾವು ರಾಜಕೀಯವಾಗಿ ಶಕ್ತಿವಂತರಾಗ್ತೀವಿ, ಆರ್ಥಿಕವಾಗಿ ನಾವು ಶಕ್ತಿವಂತರಾಗ್ತೀವಿ. ಆಗ ನಮಗೂ ನಮ್ಮ ಮಕ್ಕಳನ್ನ ಕೊಡಿ ಅಂತ ನಾವು ಕೇಳ್ತೀವಿ, ನಮ್ಮ ಜನಸಂಖ್ಯೆಗೆ ಅನುಗುಣವಾಗಿ MLA seat ಕೊಡಿ ಅಂತ ಕೇಳ್ತೀವಿ. ಆಗೇನಾಗ್ತದೆ, ಅವ್ರಿಗೆ ಅವಕಾಶಗಳು ತಪ್ಪೋಗ್ತವೆ ಮೇಲ್ವರ್ಗದವ್ರಿಗೆ. ಸೊ ಆ ಕಾರಣಕ್ಕೇನು ಇವ್ರಿಗೆ ರಾಜಕೀಯ ಶಕ್ತಿ ಬಂದ್ಬಿಡ್ತದೆ ಅಹಿಂದ ಸಮುದಾಯಗಳಿಗೆ. ಅವ್ರಿಗೆ ಶಕ್ತಿ ಬಂದ್ಬಿಟ್ರೆ ನಾವೆಲ್ಲ ಅಧಿಕಾರ ಮಾಡೋಕ್ಕಾಗಲ್ಲ ಅನ್ನೋ ಹುನ್ನಾರಗಳಿಂದ ಸಿದ್ದರಾಮಯ್ಯವ್ರನ್ನ ಮುಗಿಸ್ಬೇಕು ಅನ್ನೋ ಒಂದೇ ಒಂದು ಉದ್ದೇಶ ಇಟ್ಕೊಂಡು ಓಡ್ತಾ ಇರುವಂಥದ್ದು.
ಒಟ್ಟು
3,000 ಜನ ನಾವು ಸೇರ್ಬೇಕು ಅಂತೇಳಿ ಅಂದ್ಕೊಂಡಿದ್ದೀವಿ.
ಜಿಲ್ಲೆಯಾದ್ಯಂತನ ಮೈಸೂರು ನಗರ.
ಮೈಸೂರು ನಗರ
ಚರ್ಚೆಗೆ ಕರೆದಿದ್ರಿ ಸರ್, ಯಾರೂ ಬಂದಿಲ್ಲ ಅಂತಿದ್ದೀರಿ.
ಚರ್ಚೆಗೆ, ಬಹಿರಂಗ ಚರ್ಚೆಗೆ ವಿಜಯೇಂದ್ರ ಅವರಿಗೆ ಪತ್ರನೂ ಕೂಡ ಬರೆದಿದ್ದು ನಾವು. 3 ದಿವಸ ಅವಕಾಶವನ್ನು ಕೊಟ್ಟಿದ್ದ. ಆದ್ರೆ ಆ ಚರ್ಚೆಯಿಂದ ಪಲಾಯನ ಮಾಡಿ ಅಲ್ಲಿಗೆ ಅರ್ಥ ಏನು ಅಂತಂದ್ರೆ, ಅವ್ರ ದಾಖಲೆ ಸಮೇತ ನಾನು ಬರ್ತೀನಿ ನೀವು ಬನ್ನಿ ಅಂತ ಹೇಳಿದ್ದೆ. ಅವ್ರು ಭ್ರಷ್ಟಾಚಾರ ಆಗಿಲ್ಲ 21ರಲ್ಲಿ ಅಂತ ಅಂದ್ರೆ ಅವ್ರಿಗೆ ಮನವರಿಕೆ ಇದ್ದಿದ್ರೆ ಬರ್ತಿದ್ರು. ಯಾಕೆಂದ್ರೆ ಭಾಳಷ್ಟು ಭ್ರಷ್ಟಾಚಾರ ಮಾಡ್ರೆ ಅವರೇ ಹೇಳಿದ್ರೆ ಆಗಿರೋದ್ರಿಂದ ಇಲ್ಲಿ ಅದೇ ಅಲ್ಲಿಗೆ ಭ್ರಷ್ಟಾಚಾರ ಮಾಡಿರೋದು ಸಾಬೀತಾಯ್ತು. ವಿಜಯೇಂದ್ರ ಒಪ್ಕೊಂಡಂಗಾಯ್ತು. ಅದನ್ನ ಯಾವಾಗ ಚರ್ಚೆಗೆ ಬರಲಿಲ್ಲ ದಾಖಲೆಗಳ ಸಮೇತ, ಆಗ ಅವರ ಭ್ರಷ್ಟಾಚಾರನ ಅವರೇ ಒಪ್ಕೊಂಡಿದ್ದಾರೆ ಈಗ. ಸೊ ಇನ್ಯಾವ ನೈತಿಕತೆ ಇದೆ ನಿಮಗೆ ಸಿದ್ದರಾಮಯ್ಯ ವಿರುದ್ಧ ಮಾತಾಡೋಕ್ಕೆ, ಪಾದಯಾತ್ರೆ ಮಾಡಲಿಕ್ಕೆ? ಈಗ ನಾನು ಇನ್ನೊಂದು ಭಾಳ ಪ್ರಮುಖ, ಇಲ್ಲಿ ಕುಮಾರಸ್ವಾಮಿ ಅವರು ಇವತ್ತು ಹೇಳಿದ್ದಾರೆ ಪಾದಯಾತ್ರೆಗೆ ನಮ್ಮ ವಿರೋಧ ಇದೆ ಅಂತ. ಈಗ ಮೋಸ್ಟ್ಲಿ BJPಯ ಕುತಂತ್ರ ಅವ್ರಿಗೆ ಅರ್ಥ ಆಗಿರ್ಬೇಕು. ಆ ಪಾದಯಾತ್ರೆ ಮಾಡ್ತಿರೋದು ಒಂದು ಸಿದ್ದರಾಮಯ್ಯನವರು ಟಾರ್ಗೆಟ್ ಮಾಡಬೇಕು ಅಂದರೆ, ಇನ್ನೊಂದು JDSನ ಮುಗಿಸ್ಬೇಕು ಅಂತ ಒಳಗಡೆ ಇಟ್ಕೊಂಡು. ಏನು ಅಂತಂದ್ರೆ ಈಗ ಅಲ್ಲೆಲ್ಲ ಈ ಭಾಗ ಬಂದ್ರೆಲ್ಲ JDS belt, Rama ಯಾವುದು ಕೆಂಗೇರಿ ದಾಟಿದ್ರೆ ಸಂಪೂರ್ಣವಾಗಿ ಅಲ್ಲಿ BJP belt ಇಲ್ಲ.
Congress JDS.
BJP ಏಕಾಏಕಿ ಪಾದಯಾತ್ರೆ ಅನೌನ್ಸ್ ಮಾಡಿದ್ದಾರೆ. ಆ ಪಾದಯಾತ್ರೆ ಮಾಡೋದ್ರ ಮೂಲಕ ಏನಂದ್ರೆ JDS ಪ್ರಾಬಲ್ಯವನ್ನು ಕುಂದಿಸುವಂಥದ್ದು, BJPಯ ಪ್ರಾಬಲ್ಯವನ್ನು ಅಲ್ಲಿ ವಿಸ್ತರಿಸುವಂಥದ್ದು. ಪಾಪ ಕುಮಾರಸ್ವಾಮಿಗೆ ಅರ್ಥ ಆಯ್ತಾ ಇಲ್ಲ ಅನ್ಸ್ತದದು.
ಜೊತೆಗೆ ಮೂಡಾದಲ್ಲಿ ಅವರ ಬಹುಪಾಲು ಅವರೇ ಇರೋದು, JDS ಅವರೇ ಜಾಸ್ತಿ ಇರೋದು.
ಸೊ ಆ ಕಾರಣಕ್ಕಾಗಿ ಈಗೆಲ್ಲ ಯಾರೋ ಹೇಳವ್ರೆ, ಇಲ್ಲಪ್ಪ ನೀನು ಮುಗಿಸ್ಬಿಡ್ತಾರೆ, ಒಂದು ಹುನ್ನಾರ ಮಾಡ್ತಾವ್ರೆ JDSನವ್ರು ಕೂಡ, ನೀವು ಹುಷಾರಾಗಿರಿ ಅಂತೇಳಿ ಎಲ್ಲೋ ಯಾರು ಹೇಳೋರು ಮೋಸ್ಟ್ಲಿ. ಈಗ ಅರ್ಥ ಆಗಿದೆ. ಅದಕ್ಕೆ ಈಗ BJP ಪಾತ್ರ ಇದ್ರೆ ನಮ್ಮ ಬೆಂಬಲ ಇಲ್ಲ. ಇಷ್ಟು ದಿವಸ ಏನು ಮಾಡ್ತಿದ್ರಿ ಸ್ವಾಮಿ ನೀವು? ಕುಣಿತಾ ಇದ್ರಿ, ತಕ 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 ಅಂತ ಕುಣಿತಾ ಇದ್ರಿ. ನಿಮ್ದು ಹಗರಣಗಳಿಲ್ವ ಮೂಡದಲ್ಲಿ? ನಿಮ್ಮ ಪಾರ್ಟಿಯವ್ರು ಏನೇನೆಲ್ಲ ಮಾಡಿದಾರೆ ಗೊತ್ತಿಲ್ವ ನಮಗೆ? ದಾಖಲೆಗಳ ಸಮೇತ ಬಿಡುಗಡೆ ಆಗಿಲ್ವಾ?
ಇಷ್ಟು ದಿವಸ ಏನು ಮಾಡ್ತಾಯಿದ್ರಿ, ನಾಳೆ ಬರಲ್ಲ ಇಲ್ವಂತೆ. ರಾತ್ರಿ ಯಾರೋ ಹೇಳೋರು ಮುಗಿಸ್ಬಿಡ್ತಾರಪ್ಪ ನಿಮ್ಮದು, ಹುಷಾರಾಗಿರಿ BJPಯವರು ಅಂತ ಅಷ್ಟೇ. ಇಲ್ಲಿ ನಮ್ಮ ಇನ್ನೊಬ್ಬರು ಲೀಡರ್ ಮಾತಾಡಲಿ ಆಗಿದ್ದಾರೆ. ಈಗ ವಿಶ್ವನಾಥ್ ಒಂದು ಸೈಟ್ ತೊಗೊಂಡಿದ್ದಾರೆ ಅಂತ ದಾಖಲೆ ಬಿಡುಗಡೆ ಆಗಿತ್ತಲ್ಲ,
ಅದನ್ನು ಕೊಟ್ಟಿದ್ದಾರೆ ನಮಗೆ.
ಅವರು ಬದಲಿ ನಿವೇಶನ ತೊಗೊಂಡಿದ್ದಾರೆ ಅಂತೇಳಿ ದಾಖಲೆ ಬಿಡುಗಡೆ ಆಗಿದೆ. ಮೂಡದವರೇ ದಾಖಲೆ ಬಿಡುಗಡೆ ಮಾಡಿದ್ದಾರೆ. ನಾನು ಹೇಳೋದೇನು ಅಂತಂದರೆ, ವಿಶ್ವನಾಥ್ ಅವರು ಈಗ ರಾಜಕೀಯ ಆರೋಪ ಮಾಡ್ತಾ ಇದ್ದಾರೆ. ಹಿಂದೆ ವಿಶ್ವನಾಥ್ ಅವರೇ ವಿಜೇಂದ್ರನ ವಿರುದ್ಧ, ಯಡಿಯೂರಪ್ಪನ ವಿರುದ್ಧ 20,000 ಕೋಟಿ ಪ್ರಕರಣದ ವಿರುದ್ಧ ತನಿಖೆ ಆಗಬೇಕು ಅಂತೇಳಿ ಒತ್ತಾಯ ಮಾಡಿದ್ರು. ಇವರು ಆಗ BJPಯಲ್ಲೇ ಇದ್ದರು, BJP ಪಕ್ಷದಲ್ಲೇ ಇದ್ದರು. ಈಗ ನೀವು ಯಾವ ಇದನ್ನ ಇಟ್ಕೊಂಡು ಪಾದಯಾತ್ರೆಯಲ್ಲಿ ಭಾಗವಹಿಸ್ತೀನಿ ಅಂತ ಹೇಳಿದ್ದಾರೆ.
ಹೌದು,
ಅಂತ ಒಬ್ಬ ಭ್ರಷ್ಟನ ಜೊತೆ ನೀವು ಹೇಗೆ ಪಾದಯಾತ್ರೆಯಲ್ಲಿ ಭಾಗವಹಿಸ್ತೀರಾ? ಅಂದ್ರೆ ನಿಮ್ಮ ನೈತಿಕತೆ ಏನು ಉಳ್ಕೋತು, ನಿಮ್ಮ ರಾಜಕೀಯ ಮುತ್ಸದಿತನ ಏನು ಉಳ್ಕೋತು, ನಿಮ್ಮ ರಾಜಕೀಯ ಹಿರಿತನ ಇಲ್ಲ ಉಳ್ಕೋತು. ಗೌರವದಿಂದ ನೀವು ಮಾತಾಡಿ, ವಾಕ್ ಸ್ವಾತಂತ್ರ್ಯ ಇದೆ ಮಾತಾಡಲಿಕ್ಕೆ. ಆದರೆ ಸಿದ್ದರಾಮಯ್ಯನವ್ರನ್ನ ವೈಯಕ್ತಿಕವಾಗಿ ತೇಜವಧೆ ಮಾಡಕ್ಕೆ ಹೋಗ್ಬಾರ್ದು.
ಅವ್ರು ತೇಜೋವಧೆ ಮಾಡ್ತಾ ಇಲ್ಲ, ಅವ್ರ ಕುಟುಂಬನ ಬಹಿರಂಗ ಪಡಿಸೋದ್ರ ಬಗ್ಗೆ ಅವರು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ.
ಮಾಡ್ತಿಲ್ಲ.
ಅವರು ಒಳ್ಳೆ ಮನೆ ತಂದವರು, ಆಯಮ್ಮ ಇಲ್ಲಿ ತನಕ ಹೊರಗಡೆ ಇಲ್ಲಿ ಬಂದಿಲ್ಲ, ಅವ್ರನ್ನ ಅನ್ಯಾಯವಾಗಿ ತಂದು ಈ ರೀತಿ ಆರೋಪ ಮಾಡ್ತಾ ಇದ್ದಾರೆ, ಇದು ತಪ್ಪು.
ಅವರು ಇಲ್ಲ, ಅವ್ರು ಹೇಳ್ತಾ ಇರೋದು ರಾಜಕೀಯ ಭ್ರಷ್ಟಾಚಾರ ಅಲ್ಲ ಅಂತ, ಅವ್ರು ಮಾಡಿಲ್ಲ ಅಂತ,
ನಾನು ಹೇಳ್ತಿರೋದು ಈಗ ಅವರು ಈಗ ಹಿಂದೆ ಆರೋಪಗಳು ಮಾಡಿದ್ದಾರೆ ವಿಜೇಂದ್ರನ ಮೇಲೆ, ಕುಮಾರಸ್ವಾಮಿ ಮೇಲೆ.
ಮಾಡಿಲ್ಲ ಅಂತ.
ಈಗ ಅವ್ರ ಪಕ್ಕದಲ್ಲಿ ಹೋಗಿ ಕೂತ್ಕೋತಿಲ್ಲ, ಅದೆಷ್ಟು ಮಟ್ಟಿಗೆ ಸರಿ ಅಂತ ನಾನು ಹೇಳೋದು ಅಲ್ವಾ? ಈಗ ನೀವು ಇವ್ರು ಭ್ರಷ್ಟ ಅಂತ ಹೇಳಿ ಇವರೇ, ನಾವೆಲ್ಲ ಹೇಳಿದ್ರು, ಅವರೇ ಹೇಳಿರೋದು. ಆ ಕಾರಣಕ್ಕೆ ಕುಮಾರಸ್ವಾಮಿ ಸರ್ಕಾರ ಯಾಕೆ ತಂದೆ ಅಂತ ಅವ್ರು ಹೇಳಿದ್ದಾರೆ. ಈಗ ಅಷ್ಟೆಲ್ಲ ಹೇಳಿ ಮತ್ತೆ ಕುಮಾರಸ್ವಾಮಿ ಪಕ್ಕ ಕೂತ್ಕೋತೀರಿ ನೀವು, ವಿಜೇಂದ್ರ ಪಕ್ಕ ಕೂತ್ಕೋತೀರಿ, ಯಡಿಯೂರಪ್ಪನ ಪಕ್ಕ ಕೂತ್ಕೋತೀರಿ ಅಂದ್ರೆ ನಿಮ್ಮ ಇದೆಲ್ಲ ಉಳ್ಕೋತವ್ರಿಗೆ ಸುಮ್ಮನೆ ಗಾಳಿಲಿ ಗುಂಡಾರ್ಸೋದು.
ಸರ್ ತಳಿ
ವಿಜೇಂದ್ರ ಶಿಷ್ಯ ನಮ್ಮ ಮಹಾದೇವಸ್ವಾಮಿಯವರು ಮೈಸೂರಿನ ಜಿಲ್ಲಾ ಗ್ರಾಮಾಂತರ ಅಧ್ಯಕ್ಷರು. ಅವರು ಝೂನಲ್ಲಿ ಚೇರ್ಮನ್ ಆಗಿದ್ರು. ಆಗ DB Natesh commissioner ಆಗಿದ್ರು. ವಿಜೇಂದ್ರ ಮತ್ತು ಮಹಾದೇವಸ್ವಾಮಿ ಮತ್ತು DB Natesh ಇವರೆಲ್ಲ ಒಂಥರ ಪಾರ್ಟ್ನರ್ಸ್.
ಯಾವುದಕ್ಕೆ
ಅಕ್ರಮ ಮಾಡೋಕ್ಕೆ ಎಲ್ಲ ಬೇನಾಮಿ ಆಸ್ತಿಗಳು.
ಪಡವಣಗೆ.
ಪಡುವಣ ರಸ್ತೆಯಲ್ಲಿ ಒಂದು ಬಹಳ ಬೃಹತ್ ಬಂಗ್ಲೆ ಕಟ್ತಾ ಇದ್ದಾರೆ ಈಗ ಮಹಾದೇವಸ್ವಾಮಿ ಅವರು. ಅದು ಕೂಡ ಆ ಸಂದರ್ಭದಲ್ಲೇ ಆಗಿರೋದು. ಅದರಲ್ಲೂ ಭ್ರಷ್ಟಾಚಾರ ಅಕ್ರಮ ಆಗಿದೆ ಅಂತೇಳಿ ನಮಗೆ ಮಾಹಿತಿ ಇದೆ.
ಮೂಡ ನಿವೇಶನ ಸರ್ ಅದು?
ಅದ್ರ ಬಗ್ಗೆನೂ ಕೂಡ ತನಿಖೆ ಆಗಬೇಕು ಅಂತೇಳಿ ನಾನು ಒತ್ತಾಯ ಮಾಡ್ತೇನೆ.
ಓಕೆ.
ಪಡವಣ ರಸ್ತೆಯಲ್ಲಿ ಅವರು 58 ಸೈಟ್ ತಗೊಂಡಿದ್ದಾರೆ.
ಹ್ಞೂ ಹ್ಞೂ.
ಸೊ ಅದು ಕೂಡ ಅದರಲ್ಲೂ ಕೂಡ ಅಕ್ರಮ ಆಗಿದೆ ಅಂತೇಳಿ ನಮಗೆ ಮಾಹಿತಿ ಇದೆ. ಅದ್ರ ಬಗ್ಗೆನೂ ಸರ್ಕಾರ ತನಿಖೆ ಮಾಡಬೇಕು ಅಂತ.
3ನೇ ತಾರೀಕು ಅಹಿಂದ ಎಲ್ಲ ಸಂಘ ಸಂಸ್ಥೆಗಳು ಸಹ ಸೇರಿ BJP ಕಚೇರಿಯನ್ನು ಮುತ್ತಿಗೆಯನ್ನು ಹಾಕ್ತಾ ಇದ್ದೀವಿ. ಅದಕ್ಕೆ ಎಲ್ಲ ಸಮಾಜದ ಮುಖಂಡರುಗಳು ಮತ್ತು ಸಂಘ ಸಂಸ್ಥೆ ಎಲ್ಲರೂ ಸೇರಿ ಅವತ್ತು ಈ ಏನು ಕಾರ್ಯಕ್ರಮಕ್ಕೆ ಎಲ್ಲರೂ ಬೆಂಬಲ ಕೊಡಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ ಮಾಧ್ಯಮ ಮುಖಾಂತರವಾಗಿ.
ನಿಮ್ಮ ಹೆಸರು?
ನಮ್ಮ ಸಮಾಜದಿಂದ ನಾವೆಲ್ಲರಿಗೂ ಕರೆ ಕೊಟ್ಟಿದ್ದೀವಿ, ಅವರೂ ಸಹ ಎಲ್ಲರೂ ಬರ್ತಾ ಇದ್ದಾರೆ. ಅದೇ ರೀತಿ ಎಲ್ಲರೂ ಬರಬೇಕು ಅಂತೇಳಿ ನಾನು ಕೇಳ್ಕೊಳ್ತೀನಿ.
ನಿಮ್ಮ ಹೆಸರು?
ನನ್ನ ಹೆಸರು HS Prakash ಅಂತ, ಮಾಜಿ ನಗರ ಪಾಲಿಕೆ ಸದಸ್ಯರು ಹಾಗೂ ಕುಂಬಾರ ಸಂಘದ ಜಿಲ್ಲಾಧ್ಯಕ್ಷರು.
ತಾರೀಕು ಮೈಸೂರಿನಲ್ಲಿ ಈ ಬಿಜೆಪಿ ಮತ್ತು JDS ಪಕ್ಷಗಳು ಸಿದ್ದರಾಮಯ್ಯ ವಿರುದ್ಧ ನಡೆಸ್ತಿರ್ತಕ್ಕಂಥ ಹುನ್ನಾರವನ್ನು ಖಂಡಿಸಿ ಮಹಾರಾಜ ಸರ್ಕಲ್ನ ಗ್ರೌಂಡಿಂದ, ಆ ಸರ್ಕಲ್ನಿಂದ ನಾವು ಪಾದಯಾತ್ರೆ ಮುಖಾಂತರ ಗಾಂಧಿ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ನಂತರ ಬಿಜೆಪಿ ಕಚೇರಿಗೆ ಮುತ್ತಿಗೆ ಹಾಕುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಅಹಿಂದ ಸಂಘಟನೆಗಳು, ಪ್ರಗತಿಪರ ಚಿಂತಕರು, ಮೈಸೂರಿನ ಎಲ್ಲ ಸಿದ್ದರಾಮಯ್ಯ ಅಭಿಮಾನಿ ಬಳಗದವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಯಶಸ್ವಿಗೊಳಿಸಬೇಕು. ಅಹಿಂದ ಸಮಾಜಗಳನ್ನ ಬಲಪಡಿಸೋ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ತಮ್ಮ ಮೂಲಕ ನಾನು ಕರೆ ಕೊಡ್ತಾ ಇದ್ದೀನಿ.
ನಿಮ್ಮ ಹೆಸರು?
ನನ್ನ ಹೆಸರು ಎಸ್ ಯೋಗೀಶ್ ಉಪ್ಪಾರ್ ಅಂತ, ಮೈಸೂರು ಜಿಲ್ಲಾ ಉಪ್ಪಾರ ಸಂಘದ ಅಧ್ಯಕ್ಷರು, ಹಿಂದುಳಿದವರುಗಳ ಜಾಗೃತಿ ವೇದಿಕೆ.
Nandini, Bharat News TV, Mysuru.